ಫ್ರೆಂಡ್ಸ್, Sunday special ಇವತ್ತು ನಮ್ಗೆ ಒಗ್ಗರಣೆ ಬಜ್ಜಿ. ಸೊ ಒಗ್ಗರಣೆ ಮಾಡೀನಿ, ಬಜ್ಜಿನೂ ರೆಡಿ ಆಗ್ಲಿಕ್ಕತ್ತದ. ಸೊ ಇವತ್ತು Sunday ಸ್ಪೆಷಲ್ ಒಗ್ಗರಣೆ ಬಜ್ಜಿ ನೋಡಿರಿ. ಒಗ್ಗರಣೆ ರೆಡಿ ಆಗ್ಯದ, ಬಜ್ಜಿ ರೆಡಿ ಆಯಿತು. ಇನ್ನೊಂದೆರಡು ಟ್ರಿಪ್ ಹಾಕ್ಕೊತೀನಿ. ಸೊ ಹಾಕೊಂಡು ಎಲ್ಲರೂ ಸೇರಿ ನಾಷ್ಟ ಮಾಡಿಬಿಡ್ತೀವಿ. ಸೊ ನಾನು ಮಿರ್ಚಿ ಬಜ್ಜಿ ಮಾಡ್ತಿದ್ರು, ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದವ. ಫ್ರೆಂಡ್ಸ್, ಬಜ್ಜಿ ಎಲ್ಲ ಆಯಿತು. ಹೊರಗಡೆ ಚಿಟ್ಟು ಚಿಟ್ಟು ಮಳೆ ಇತ್ತು. ಸೊ ನಾವು ಒಳಗಡೆ ಇವತ್ತು ಒಗ್ಗರಣೆ ಬಜ್ಜಿ ತಿಂತಾಯಿದ್ವಿ. ಸೊ ಮಸ್ತಾಗಿದ್ವು ಒಗ್ಗರಣೆ ಬಜ್ಜಿ. ಈ ಕಡೆ ನಾರ್ತ್ ಕರ್ನಾಟಕ ಅದರಲ್ಲೂ ಲಿಂಗ್ಸೂರು ಬಂದರೆ ಸಾಕು, ಒಗ್ಗರಣೆ ಬಜ್ಜಿ ಫೇಮಸ್. ಈ ಕಡೆ ದೋಸೆ ಇಡ್ಲಿ ಹೋಗ್ತದಿಲ್ಲ ಗೊತ್ತಿಲ್ಲ, ಫಸ್ಟು ರೋಡ್ ಸೈಡ್ ಎಲ್ಲರೂ ಒಗ್ಗರಣೆ ಬಜ್ಜಿನೇ ಮಾಡ್ತಿರ್ತಾರೆ. ಸೊ ಇದು ಒಗ್ಗರಣೆ ಬಜ್ಜಿ ಲಿಂಗ್ಸೂರು ರಾಯಚೂರು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ನಾವು ಮಧ್ಯಾಹ್ನದ್ದು ಇದನ್ನು, ಸಾರಿ, <laughs> ಬೆಳಗ್ಗೆ ಹೊತ್ತು ಟಿಫನಿಗೆ ಇದನ್ನು ಸವದ್ಬಿಟ್ಟು ಮಧ್ಯಾಹ್ನ ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ವಿ, ಹಂಗೆ ಒಂದು ಸ್ವಲ್ಪ ಮನೆ ಕಡೆಯೂ ಹೋಗಿದ್ದೆ. ಅದನ್ನು ನಿಮಗೆ ಈ ಸತಿ ತೋರಿಸ್ತೀನಿ ನೋಡಿರಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಸೊ ಯಾವುದೇ ರೆಸಿಪಿ ನಿಮಗೆ ಬೇಕಂದರೆ ಹೇಳ್ರಿ, ಇನ್ನೊಂದು ಸತಿ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಹಾಗೆ ನಮ್ಮೂರಲ್ಲಿ ನರ್ಸರಿ ಇರೋ ಒಂದು ನರ್ಸರಿಯಲ್ಲಿ ಮತ್ತಿಷ್ಟು ಗಿಡಗಳು ಬಂದಿದ್ವು. ಸೊ ನಾನು ಹಾಗೆ ಹಾಗೆ ನಮ್ಮ ಮನೆ ಕಡೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಇದು ನೋಡ್ಕೊಂಡು ಹೋದೆ, ಏನೆಲ್ಲ ಹೊಸ ಬಂದಾವಂತ. ಬಟ್ ನನಗೇನು ಅಷ್ಟು ಖಾಸಾಗಿ ಅನ್ನಿಸ್ಲಿಲ್ಲ. ಇದೊಂದು ಗಿಡ ಐತೆ ನನ್ನ ಹತ್ರ ಹೋಗಿದೆ ಇದು. ಸೊ ಇದನ್ನೇ ಒಂದು ನೋಡಿದೆ, ಅದ್ರ ತೊಗೋಬೇಕಂತ ಹೇಳಿ ನಾನು ಯಾವ ಗಿಡನೂ ಇನ್ನೂ ತೊಗೊಂಡಿಲ್ಲ, ತೊಗೊಳ್ಳೋದು ಇಲ್ಲ ಅನ್ಕೋತೀನಿ. ಸದ್ಯಕ್ಕೆ ಗಿಡಗಳು ಕಮ್ಮಿ ಮಾಡಬೇಕಾಗಿದೆ. ಇಲ್ಲಿ ನೋಡಿರಿ, ಸೊ ಶಾವಂತಿಯು ಆಲ್ರೆಡಿ ಬರ್ತಾ ಇದ್ದಾವೆ. ಮತ್ತು ಈ ಕಡೆ ಇಂಪೇಷಿಯಸ್ಸು ಮತ್ತು ಹ್ಯಾಂಗಿಂಗು ಕೋಲಿಯಸ್ಸು, ಈ ಕಡೆ ದಾಸವಾಳ, ರೋಸು, ಮತ್ತು ಒಂದಿಷ್ಟು ಹಣ್ಣಿನ ಗಿಡಗಳು, ಇಷ್ಟು ಮಾತ್ರ ಇಲ್ಲಿ ಬಂದಿರೋಂಥದ್ದು. ಸೊ ನೋಡ್ಕೊಂಡು ನಾನು ಬಂದೆ. ಇದು ದೇಸಿ ಇದ್ರದ್ದು ಸ್ಮೆಲ್ ಐತೆ ಅಂತ ನೋಡ್ತಾ ಇದ್ದೆ ನಾನು. ಬಟ್ ದೇಸಿದು ಒಂದಿಷ್ಟು ಸಪ್ರೇಟಾಗಿಯೇ ಇಟ್ಟಿದ್ದಲ್ಲಿ ಅದು ಚೆನ್ನಾಗಿತ್ತು, ಅದು ಸ್ವಲ್ಪ ಎಲ್ಲ ಸ್ಮೆಲ್ಲೆಲ್ಲ ಬರ್ತಿತ್ತು. ಸೊ ದೇಸಿ ಗುಲಾಬಿ, ಸೊ ಒಳ್ಳೆ ಒಂದು ಘಮ ಬರಲಿಕ್ಕೋಸ್ಕರ ಅದನ್ನು ಅವಾಗವಾಗ ಒಂದೊಂದು ಹೂ ಬಂದಾಗ ಘಮ ಬರ್ತಿರುತ್ತೆ. ಸೊ ಅದನ್ನು ಒಂದು ಸತಿ ಯಾವಾಗ ಮನೇಲಿ ಇರಬೇಕು, ಯಾವಾಗಾದರೂ ಒಂದು ಸತಿ ಆ ಹೂವಿನ ಒಂದು ಪರಿಮಳ ಸೊ ತೊಗೋತಾ ಇರಬೇಕು. ಇದು ಜಸ್ಟ್ ಗಾರ್ಡನೆಲ್ಲ ಒಂದು ರೌಂಡ್ ನಾವು ಈ ಥರ ಹೊಡ್ಕೊಂಡು ಬಂದ್ವಿ. ನೋಡಿದೆ, ಜಾಸ್ತಿ ಯಾವ ಅನಿಸ್ಲಿಲ್ಲ. ಇದೇನಪ್ಪ ಅಂದ್ಕೊಂಡು ಕೇಳಿದೆ ನನ್ನ ಅತ್ತಿಗೆ, ಅಥವಾ ಇದು ಹ್ಯಾಂಗಿಂಗ್ ಅಂತೆ. ಸೊ ಒಂಥರ ಡಾರ್ಕ್ ಕಲರಲ್ಲಿದೆ.
ನಾನೇನೋ ಹಣ್ಣಿನ ಗಿಡ ಏನಾರು ಇರ್ಬೋದೇನೋ ಅಂದ್ಕೊಂಡಿದ್ದೆ, ಬಟ್ ಅವನು ಇಲ್ಲ, ಜಸ್ಟ್ ಇದು ಹ್ಯಾಂಗಿಂಗ್ ಅಷ್ಟೇ ಅಂತಂದು. ಸೊ ನನ್ನ ಮಗಳಿಗೆ ಸುಸ್ತಾಗಿತ್ತು, ಬೇಡ ಹೋಗೋ ನಡಿ ಹೋಗೋ ನಡಿ ಅಂತ ಅನ್ಲಿಕತ್ತಿದ್ಲ ಅವಳು. ಸೊ ಇಲ್ಲಿ ದೇಸಿ ನೋಡಿರಿ, ದೇಸಿದಿಷ್ಟು ಸಪ್ರೇಟಾಗಿ ಇಟ್ಟಿದ್ದಾನೆ. ಈ ಫುಲ್ ದೇಸಿ ಹೂ ಇಲ್ಲಿ ನೋಡಿರಿ, ಇವೆಲ್ಲ ಸಪ್ರೇಟಾಗಿಯೇ ಇಟ್ಕೊಂಡಿದ್ದಾನೆ ಅವನು. ಆಮೇಲೆ ನಾನು ರೆಡ್ ಕನಕಾಂಬ್ರ ಬಂದರೆ ತೊಗೋಬೇಕಂದಿದ್ದೆ, ಅದು ಯಾವುದು ಬಂದಿಲ್ಲ. ಸೊ ಹೇಳಿದ್ದೀನಿ ಒಂದು ರೆಡ್ ಕನಕಾಂಬ್ರ ಬಂದರೆ ತಂದು ಕೊಡು ಅಂಥೇಳಿ. ಸೊ ಅದನ್ನೊಂದು ಬಂದರೆ ತೊಗೊಳ್ಬೇಕಂತ ನನ್ನೊಂದು ಆಸೆ ಐತೆ ಅಷ್ಟೆ. ಸೊ ಇದು ನರ್ಸರಿ ಶೋ ಪ್ಲ್ಯಾಂಟು ಮತ್ತು ರೈತರಿಗೆ ಹಾಕುವಂಥ ಹಣ್ಣಿನ ಗಿಡಗಳು ಅವೇ ಜಾಸ್ತಿ ಮಾಡ್ತಾರೆ. ಅದು ಬಿಟ್ಟರೆ ಏನಿಲ್ಲ. ನಿಂಬೆ, ಪೇರಳ, ತೆಂಗಿನಕಾಯಿ ಮರ ಇಂಥವು ಮಾತ್ರ ಜಾಸ್ತಿ ಜಾಸ್ತಿ ಇರ್ತಾವೆ ಇಲ್ಲಿ. ಸೊ ಅದು ಬಿಟ್ಟರೆ ಇದೆ ಈ ಇಂಪೇಷಿಯಸ್ ಚೆನ್ನಾಗಿ ಬಂದವು.
ತಾಯಿ ಮಹಿಮೆಗೆ
ಸೊ ಅಲ್ಲಿಂದ ನಾನು ಹಂಗೆ ಒಬ್ಬರ ಮನೆಗೆ ಹೋಗಿ ನೆಲ್ಲಿಕಾಯಿಗಳನ್ನು ತೊಗೊಂಬಂದೆ. ಆ ನೆಲ್ಲಿಕಾಯಿಯನ್ನು ತೊಳೆದು ಸ್ವಲ್ಪ ಬಿಸಿ ಮಾಡ್ಕೊಲಿಕತ್ತೀನಿ ಫ್ರೆಂಡ್ಸ್ ನಾನು ಅವನ್ನ. ಸ್ವಲ್ಪ ನೀರು ಅಂಶ ಇರಬಾರ್ದು ಅಂಥೇಳಿ, ನೀರೆಲ್ಲ ಹೋಗಲಿ ಅಂಥೇಳಿ ಒಂದು ಸ್ವಲ್ಪ ಇದನ್ನು ಜಸ್ಟ್ ಹಿಂಗೆ ಬಿಸಿ ಮಾಡ್ಕೊತೀನಿ.
ಇದನ್ನು ನೀರಿನ ಅಂಶ ಇರಬಾರ್ದು ಅಂತೇಳಿ ಒಂದು ಸ್ವಲ್ಪ ನಾನು ಇದಕ್ಕೆ ಡ್ರೈ ಮಾಡ್ಕೊಳಕತ್ತೀನಿ.
ಇವು ಬೆಟ್ಟದ ನೆಲ್ಲಿಕಾಯಿ ಅಲ್ಲ, ಮಾಮೂಲು ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಆದರೆ ಸ್ವಲ್ಪ ಬಿಸಿಲಿಗೆ ಡ್ರೈ ಮಾಡಿ ಆದರೂ ಹಾಕೋಬೋದು. ಸೊ ಇದು ಸ್ವಲ್ಪ ನಾನು ಬಿಸಿ ಮಾಡ್ಕೊಂಡಿನಿ ಇಷ್ಟೇ.
ಸ್ವಲ್ಪ ಬಿಸಿ ಮಾಡ್ಕೊಂಡು ನೋಡಿರಿ.
ನೋಡ್ಬೋದು ನೀವು, ಹೊಗೆ ಎಲ್ಲ ಬರ್ಲಿಕತ್ತದ.
ನೋಡಿರಿ ಇಲ್ಲಿ ಇದು ಉಪ್ಪು ಹಾಕ್ಕೊಂಡಿನಿ, ಅರಿಶಿನ,
ಸ್ವಲ್ಪ ಮಾಯ್ಶ್ಚರೆಲ್ಲ ಹೋಗ್ಯದ ಇದ್ರಾಗಿಂದ. ಸೊ ಅರಿಶಿನ ನೋಡಿರಿ, ಒಂದು ಸ್ವಲ್ಪ ಕಲ್ಲುಪ್ಪಿತ್ತು, ನಾನು ಕಲ್ಲುಪ್ಪು ಹಾಕ್ಕೊಂಡಿನಿ.
ಸ್ವಲ್ಪ ಖಾರ ಹಾಕ್ತೀನಿ,
ಅದಾದಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ ಅಷ್ಟೆ. ಇದು ಹಾಕ್ಕೊಂಡು ನೀಟಾಗಿ ನಾನು ತಿರ್ಸ್ಕೊತೀನಿ.
ಸ್ಪೂನ್ ಈ ಎಣ್ಣೆ, ಎಣ್ಣೆ ಸಾಸಿವೆ ಆದರೂ ಹಾಕ್ಕೋಬೋದು, ಹಾಗೇನಿಲ್ಲ.
ಇದನ್ನು ಒಂದು ಡಬ್ಬನಾಗ ತುಂಬಿಟ್ರೆ ಸಾಕು. ಆಯಿಲ್ ಬೇಕಾದ್ರೆ ಬಿಸಿ ಮಾಡಿನೂ ಹಾಕ್ಕೋಬೋದು.
ಇದಕ್ಕೆ ಸ್ವಲ್ಪ ನೀವು ಸಾಸಿವೆ
ನಾನಿಲ್ಲಿ ಗಾಣದ ಎಣ್ಣೆ ಐತೆ, ಹಾಗೆ ಹಾಕ್ಕೊಲಿಕತ್ತೀನಿ.
ರುಬ್ಕೊಂಡು ಹಾಕೋಬೋದು.
ಸೊ ನೋಡಿರಿ, ಇದು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಡಬ್ಬಿನಾಗ ತುಂಬಿಟ್ರೆ
ನಾನು ಜಸ್ಟ್ ಇಷ್ಟೇ ಹಾಕ್ತಾಯಿದ್ದೀನಿ. ಇದನ್ನ ಈಗ ಒಂದು ಗ್ಲಾಸಿನ ಬಾಟ್ಲಿಗೆ ಬೇಕಾದ್ರೆ.
ರೆಡಿ ಆಗಿರುತ್ತೆ. ಊಟದ ಜೊತೆ ಸೈಡಿಗೆ ಒಂದೊಂದು ತಿನ್ಬೋದು. ಹಾಗೆ ತಿಂದರೆ ಭಾಳ ಹುಳಿ ಅನ್ನಿಸ್ತವೆ ಇವು. ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ.
Friends, good evening. ಈಗ ನಾನು ಪಾವ್ ಭಾಜಿ ಮಾಡಕತ್ತೀನಿ.
ಹಾಗೆ ಸಾಯಂಕಾಲ ಆಯಿತು, ಒಂದು ಸ್ವಲ್ಪ ಪಾವ್ ಭಾಜಿ ತಿನ್ನಮ ಅಂಥೇಳಿ ನಾನು ಎಲ್ಲ ಮಾಡಿಕೊಂಡೆ.
ಪಾವ್ ಭಾಜಿ ಮಾಡಕ್ಕೆ ನೋಡಿರಿ, ಗೋಬಿ, ಒಂದು ಸ್ವಲ್ಪ ಬೀನ್ಸ್ ಇತ್ತು, ಒಂದು ಕ್ಯಾರೆಟ್ ಇತ್ತು.
ಬಟ್ ಫ್ರೆಂಡ್ಸ್, ಇದ್ರದ್ದು ನೆಕ್ಸ್ಟ್ ವೀಡಿಯೋ ಏನಿತ್ತಲ್ಲ ಅದು ನನ್ನ ಕೈಲಿ ಮಾಡ್ಕೊಲಿಕ್ಕಾಗಲ್ಲ.
ಅದನ್ನು ನಾನು ಕಟ್ ಮಾಡಿಕೊಂಡು ಎಲ್ಲ ಈಗ ಕುದಿಸಾಕಿಟ್ಟೀನಿ. ಈ ಕಡೆ ಆಲ್ರೆಡಿ ನಾನು ಆಲೂಗಡ್ಡೆ ಕುದಿಸಿ ರೆಡಿ ಮಾಡಿಟ್ಕೊಂಡು, ಜಾಸ್ತಿ ಕುದಿಸ್ಕೊಂಡಿನಿ.
ಜಸ್ಟ್ ನಾನು ರೆಸಿಪಿ ಹೇಳ್ತೀನಿ ನಿಮಗೆ. ಬಟ್ ನಾನಂತೂ ಇದೇ ಇದ್ರಲ್ಲಿ ಮಾಡಿದ್ದೆ. ಆಲೂಗಡ್ಡೆ ಕುದಿಸಿಟ್ಕೊಂಡಿನಿ, ಆ ಕಡೆ ತರಕಾರಿಗಳನ್ನು ಕುದ್ಸೋಕಿಟ್ಟೀನಿ.
ನಾಳೆ ಮತ್ತೆ ಪರೋಟ ಏನಾರು ಮಾಡೋಕ್ಕೆ ಯೂಸ್ ಆಗುತ್ತೆ ಅಂಥೇಳಿ.
ಆಲೂಗಡ್ಡೆ ಕುದ್ಸೋಕೆ ಟೈಮ್ ಬೇಕು, ಬೇರೆ ತರಕಾರಿಗಳಿಗೆ ಅಷ್ಟು ಟೈಮು ಬೇಡ.
ಅದಕ್ಕೆ ಇದನ್ನು ಕುದ್ದ ಮೇಲೆ ನಿಮಗೆ ತೋರಿಸ್ತೀನಿ ನಾನು.
ಹಾಗಾಗಿ ನಾನು ಆಲೂಗಡ್ಡೆ ಮೊದಲೇ ಕುದಿಸ್ಕೊಂಡಿನಿ, ಸ್ವಲ್ಪ ಜಾಸ್ತಿನೇ ಕುದಿಸ್ಕೊಂಡಿನಿ. ನೆಕ್ಸ್ಟ್ ಡೇ ನಾನು ಪರೋಟ ಮಾಡೋಣ ಅಂಥೇಳಿ.
ನೋಡಿರಿ, ಜಸ್ಟ್ ಗ್ಯಾಸ್ ಹಚ್ಚಿ ಸೊ ಒಂದೇ ವಿಸಲ್, ಯಾಕಂದರೆ ನಾನು ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕಿಲ್ಲ, ಇವು ಸ್ವಲ್ಪ ಟೈಮ್ ತಗೊಳ್ತವೆ, ಅವು ಜಲ್ದಿ.
ಇದು ಸ್ವಲ್ಪ ಒಂದು ವಿಷಲ್ ಬಂದರೆ ಸಾಕು. ನಾನು ಹಸಿರು ಬಟಾಣಿನೂ ಹಾಕ್ಕೊಂಡಿನಿ, ಬೀನ್ಸ್ ಹಾಕ್ಕೊಂಡಿನಿ, ಕ್ಯಾರೆಟ್ ಹಾಕ್ಕೊಂಡಿನಿ ಮತ್ತು ಗೋಬಿ ಹಾಕ್ಕೊಂಡಿನಿ. ಸೊ ಇದನ್ನು ಇಲ್ಲಿ ನೋಡಿರಿ, ಒಂದು 2-3 ವಿಸಲ್ ಹೊಡ್ಕೊಂಡು, ಸಾರಿ 2-3 ಏನು ಬೇಡ, ಒಂದು ಅಥವಾ ಎರಡಾದರೆ ಸಾಕು. ಏಕೆಂದರೆ ತರಕಾರಿ ಎಲ್ಲ ಬೇಗ ಬೇಯ್ತಾವವು, ಅದಕ್ಕೇನು ಜಾಸ್ತಿ ಇದು ಬೇಕಾಗಿಲ್ಲ. ಇಲ್ಲಿ ನೋಡ್ರಿ, ತರಕಾರಿ ಎಲ್ಲ ಬೆಂದದ. ಬಟಾಣಿ ಕಾಳನ್ನ ನೆನ್ಸಿ ಹಾಕಬೇಕಾಗಿತ್ತು, ನೆನ್ಸಕ್ಕೆ ಟೈಮ್ ಇರಲಿಲ್ಲ, ನಾನು ಹಾಗೆ ಹಾಕಿದ್ದೀನಿ.
ಸೊ ಇದೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಬಗಾರ ಹಾಕೋದು.
ಅವು ಸ್ವಲ್ಪ ಮೇಲೆ ತೇಲಿಗತ್ತಾವ ನೋಡ್ರಿ.
ನಾನು ಡ್ರೈನ್ ಔಟ್ ಮಾಡ್ಕೊಂಡು ನೀರೆಲ್ಲ ನಿಮ್ಮಲ್ಲಿ ಯಾವ ಸ್ಮ್ಯಾಶರ್ ಅದ ಅದೇ ತೊಗೊಂಡು ಮಾಡ್ಕೊರ.
ಸೊ ಆಲೂಗಡ್ಡೆ ಇದನ್ನೆಲ್ಲ ಹಾಕ್ಕೊಂಡು ಮ್ಯಾಶ್ ಮಾಡಿಕೊಂಡು ಇದರಲ್ಲಿ ಒಂದು ಸ್ವಲ್ಪ ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು.
ಅದೇ ಬೇಕು ಇದೇ ಬೇಕಂತಿಲ್ಲ ನೋಡ್ರಿ. ಸಾಕು, ಹಿಂಗೆ ಮೆತ್ತಗೆ
ಆಯಿಲ್ ಹಾಕಿ, ಉಳ್ಳಾಗಡ್ಡಿ ಹಾಕಿ, ಟೊಮೆಟೊ ರುಬ್ಬಿಟ್ಕೊಂಡು ಹಾಕ್ಕೊಂಡು ಎಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈ ರುಬ್ಬಿಟ್ಟದೆಲ್ಲ ಹಾಕಿ ಪಾವ್ ಭಾಜಿ ಮಸಾಲ ಹಾಕಿದರೆ ಪಾವ್ ಭಾಜಿ ರೆಡಿ.
ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ಎಲ್ಲ ಗಟ್ಟಿ ಇರೋವೆಲ್ಲ. ಈ ಗೋಬಿ ಆಲೂ ಏನು ಬೇಕಾಗಿಲ್ಲ.
ಸಿಂಪಲಾಗಿ ಮಾಡ್ಬೋದು. ನಾನು ಬಟ್ರ್ ಹಾಕಿ ಮಾಡಿದ್ದೆ, ಜೀರಿಗೆ ಬಟ್ರದ್ದು ಒಂದು ಇದು ಜೀರಿಗೆ ಮತ್ತು ಬಟ್ರ್ ಹಾಕಿ ನಾನು ಒಗ್ಗರಣೆ ಕೊಟ್ಕೊಂಡಿದ್ದೆ.
ಸ್ವಲ್ಪ ಕ್ಯಾರೆಟ್ ಸಣ್ಣ ಸಣ್ಣ ಪೀಸ್ ಮಾಡಬೇಕಾಗಿತ್ತು ನಾನು. ಸೊ ಇದು ಆಯ್ತು. ಹಿಂಗೆ ಒಗ್ಗರಣೆ ಕೊಟ್ಟರೆ ಪಾವ್ ಭಾಜಿ ರೆಡಿ.
ಅಂದರೆ ಆಯಿಲ್ ಜೊತೆಗೂ ನಾನು ಬಟ್ರ್ ಹಾಕ್ಕೊಂಡಿನಿ, ಆಮೇಲೆ ಬಟ್ರ್ ಹಾಕ್ಕೊಂಡಿನಿ. ಬೇಕಂದರೆ ನೀವು ಖಾರ ಉಪ್ಪು ಸ್ವಲ್ಪ ಎಕ್ಸ್ಟ್ರಾನು ಹಾಕ್ಕೋಬೋದು.
ಬೇಕಾಗಿತ್ತು ನಾನು.
ಖಾರ ಪಾವ್ ಭಾಜಿ ಮಸಾಲೆನಾಗೆ ಖಾರ ಇರುತ್ತೆ, ಖಾರ ಕಮ್ಮಿ ಹಾಕೋರಿ.
ಸೊ ಇದು ಆಯ್ತು. ಹಿಂಗೆ ಒಗ್ಗರಣೆ ಕೊಟ್ಟರೆ ಪಾವ್ ಭಾಜಿ ರೆಡಿ.
ಉಳ್ದಿದ್ದಿದೆ ಇದ್ರನ್ನಾಗ ಮಾಡಿ ನೋಡಿರಿ. ಅರಿಶಿನ ಉಪ್ಪು ಸ್ವಲ್ಪ ಬೇಕಾದ ಮಸಾಲೆಗಳನ್ನು ಹಾಕ್ಕೊಂಡ್ರೆ ರೆಡಿ ಪಾವ್ ಭಾಜಿ. ಸ್ವಲ್ಪ.